ಸಮಾಜದ ಕಟ್ಟಕಡೆಯ ಜನರಿಗೆ ಎಲ್ಲಿ ಅನ್ಯಾಯವಾದರೂ ದಲಿತ ಸ್ವಾಭಿಮಾನ ಸೇವಾ ಸಮಿತಿ ಹೋರಾಟ ಮಾಡಲು ಸಿದ್ಧವಿರುತ್ತದೆ ಎಂದು ಸಂಸ್ಥೆ ಅಧ್ಯಕ್ಷರು ಚನ್ನಕೇಶವ ಹೇಳಿದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮವನ್ನು ಮಾದನಾಯಕನಹಳ್ಳಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮ ಸಂದರ್ಭದಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ದಲಿತ ಸ್ವಾಭಿಮಾನ ಸೇವಾ ಸಮಿತಿ ರೈತರು, ಬಡ ವಿದ್ಯಾರ್ಥಿಗಳು, ಕಟ್ಟಡ ಕಾರ್ಮಿಕರ ಪರವಾಗಿ ಇರುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ನೆಲಮಂಗಲ ಶಾಸಕರು ಶ್ರೀನಿವಾಸ್, bjp ಮುಖಂಡರು ಚೀನಾರಾಮು, ಹುಸ್ಕೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ರಮೇಶ್ ಮತ್ತಿತರರು ಭಾಗವಹಿಸಿದ್ದರು.
ಸರ್, ಇವತ್ತು ದಲಿತ ಸ್ವಾಭಿಮಾನಿ ಸೇವಾ ಸಮಿತಿ ರಾಜ್ಯಾಧ್ಯಕ್ಷರಾಗಿರೋ ಕಾರಣವೇ ಇಲ್ಲಿರೋಂಥ ನಮ್ಮ ಪಡೆ ಇವರು ಮನಸ್ಸು ಮಾಡಿರೋದಕ್ಕೆ ನಾನು ಇವತ್ತು ರಾಜ್ಯಾಧ್ಯಕ್ಷ ಆಗಿದ್ದೀನಿ. ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳಂತೆ ಅವರ ಗುಣಗಳಲ್ಲಿ ಸ್ವಲ್ಪ ಆದ್ರೂ ನಮ್ಮಲ್ಲಿ ಇರೋದಕ್ಕೆ ಇವತ್ತು ನಾನು ರಾಜ್ಯಾಧ್ಯಕ್ಷ ಆಗಿದ್ದೀನಿ. ನಮ್ಮ ರಾ ದಲಿತ ಸ್ವಾಭಿಮಾನಿ ಸೇವಾ ಸಮಿತಿ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದೆ. ಎಲ್ಲಿ ನೊಂದೋರ್ಗೆ ಎಲ್ಲಿ ಅನ್ಯಾಯ ಆಗ್ತದೆ, ಎಲ್ಲಿ ಸಮಾಜದ ಕಟ್ಟ ಕಡೆಯ ಪ್ರಜೆಗೆ ಅನ್ಯಾಯ ಆಗ್ತದೆ, ಅಲ್ಲಿ ನಮ್ಮ ಹೋರಾಟ ಇರ್ತದೆ. ಅವನಿಗೆ ನ್ಯಾಯ ಕೊಡಿಸೋ ನಿಟ್ಟಲ್ಲಿ ಈ ನಮ್ಮ ದಲಿತ ಸ್ವಾಭಿಮಾನಿ ಸೇವಾ ಸಮಿತಿ ತಂಡದ ಯಾವುದೇ ಒಬ್ಬ ಕಾರ್ಯಕರ್ತನಿಗೆ ಏನೇ ಆದ್ರೂ ನಾವು ಅದನ್ನೆಲ್ಲ ನೋವನ್ನ ತ್ಯಜಿಸಿ ನಮ್ಮ ಅನ್ಯಾಯಕ್ಕೊಳಗಾದಂತವ್ರನ್ನ ನ್ಯಾಯ ಕೊಡಿಸೋ ನಿಟ್ಟಲ್ಲಿ ನಮ್ಮ ದಲಿತ ಸ್ವಾಭಿಮಾನಿ ಸೇವಾ ಸಮಿತಿ ಇರ್ತದೆ. ಅದೇ ರೀತಿ ಏಪ್ರಿಲ್ ಫೋರ್ಟೀನ್ತ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಮಾಡ್ಬೇಕಾಗಿತ್ತು. ಅದು ನಿಮ್ ಕಣ್ಣಂಗೆನೆ ನೀತಿ ಸಂಹಿತೆ ಜಾರಿ ಇತ್ತು. ಅವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊಮ್ಮಕ್ಕಳು ಅವತ್ತು ಆಚರಣೆ ಮಾಡೋದಕ್ಕಾಗಲ್ಲ. ನಮ್ಗೆ ಆಚರಣೆ ಮಾಡ್ಬೇಕಾಗಿರೋದು ಇವತ್ತು ದೊಡ್ಡ ಮಟ್ಟದ ಆಚರಣೆ ಮಾಡ್ಬೇಕು ಅಂತ ನಮ್ಮ ಆಸೆ ಆಗ್ತದೆ. ಅದೇ ನೀತಿ ಸಂಹಿತೆ ಇರೋದ್ರಿಂದ ನಾವು ಮಾಡಕ್ಕಾಗಿರ್ಲಿಲ್ಲ. ಇವತ್ತು ಸಮಾಜದ ಕಟ್ಟ ಕಡೆಯ ಒಬ್ಬ ಪ್ರಜೆಗೂ ಅನ್ಯಾಯದಕ್ಕೆ ಬಿಡಲ್ಲ ನಮ್ಮ ದಲಿತ ಸ್ವಾಭಿಮಾನಿ ಸೇವಾ ಸಮಿತಿ. ಇವತ್ತು ದೊಡ್ಡ ಮಟ್ಟದಲ್ಲಿ ಅವರ ಆಚರಣೆನ ನಾವೆಲ್ಲ ಮಾಡಿದೀವಿ. ಅವರ ಕಂಡಂತ ಕನಸನ್ನ ವಿದ್ಯಾರ್ಥಿಗಳಿಗೆ, ಅದೇ ರೀತಿ ಬಡ ವಿದ್ಯಾರ್ಥಿಗಳಿಗೆ, ಬಡ ರೈತರುಗಳಿಗೆ, ಬಂದಂತ ಕಟ್ಟಡ ಕಾರ್ಮಿಕರುಗಳಿಗೆ, ರೈತಾಪಿ ವರ್ಗಕ್ಕೆ ಇವತ್ತು ಎಷ್ಟೋ ಜನಕ್ಕೆ ಬಂದವರಿಗೆ ಅವ್ರಿಗೆ ನಮ್ಮ ಕೈಲಾದ ಮಟ್ಟಕ್ಕೆ ಸಹಾಯ ಮಾಡಿದ್ದೇವೆ. ಒಂದು ಸೀರೆ ಕೊಡುವಂಥದ್ದು, ವೃದ್ಧರಿಗೆ ಕಂಬಳಿ ಕೊಡುವಂಥದ್ದು, ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡುವಂಥದ್ದು ಇವತ್ತು ನಾವು ಮಾಡಿದೀವಿ. ಅದೇ ರೀತಿ ಇವತ್ತು ನಮ್ಮ ಹೋರಾಟಕ್ಕೆ ಎಲ್ಲ ಕೈ ಜೋಡಿಸಿದಂತ ಎಲ್ಲಾ ವರ್ಗದ ಜನಾಂಗಕ್ಕೂ ಸಾಷ್ಟಾಂಗ ಅಭಿನಂದನೆಗಳು ಹೇಳಿಸ್ತೇನೆ. ಅದೇ ರೀತಿ ನಮ್ಮ ಪೊಲೀಸ್ ಇಲಾಖೆಗೆ ಧನ್ಯವಾದ ಹೇಳ್ತೇನೆ. ಅದೇ ರೀತಿ ಇವತ್ತು ಬೆಳಗಿಂದ ನಮ್ಮ ಜೊತೆ ಇದ್ದಂತ ಪತ್ರಕರ್ತರಿಗೆ ನಿಮಗೂ ಸಹ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಈ ಸಭೆಗೆ, ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಿಮ್ಗೆ ಎಲ್ಲರಿಗೂ ಅಭಿನಂದನೆಗಳು ಹೇಳ್ತೀನಿ. ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್.
ನಾವು ಸರ್ಕಾರಕ್ಕೆ ಅನೇಕ ಬೇಡಿಕೆಗಳನ್ನ ಇಟ್ಟಿದ್ದೀವಿ. ಯಾವ ಬೇಡಿಕೆಗಳನ್ನು ದಲಿತರ ಪರವಾಗಿಲ್ಲ ಅಂತಲ್ಲ, ಯಾವುದೂ ಇರಲ್ಲ. ಈಗಾಗಲೇ T S C T S P ದುಡ್ಡನ್ನ ಅದ್ರ ಲೂಟಿ ಮಾಡಿದ್ರು. ಅದೇ ರೀತಿ ಆ ವಾಲ್ಮೀಕಿ ನಿಗಮದ ದುಡ್ಡು ಲೂಟಿ ಮಾಡಿದ್ರು. ಅದೇ ರೀತಿ ಈಗ ನೀವು ನೀವು ಕಂಡಂಗೆ ಬೆಳಗ್ಗೆದ್ರೆ ಹಗರಣಗಳ ಮೇಲೆ ಹಗರಣ, ಹಗರಣಗಳ ಮೇಲೆ ಹಗರಣ. ಮೊನ್ನೆ ಮುನಿರತ್ನಮ್ಮು ನಮ್ಮ ದಲಿತ ಸಮೂಹನ ಮಾತಾಡಿದ್ದಾನೆ, ಅವನ ವಿರುದ್ಧ ದೊಡ್ಡ ಮಟ್ಟದ ಹೋರಾಟ ಮಾಡ್ತಿದೀವಿ. ದಲಿತರ ಮೇಲೆ ದಿನ ದೌರ್ಜನ್ಯ ದಬ್ಬಾಳಿಕೆ ನಡೀತಾನೆ ಇದೆ. ಅವರ ಆಸ್ತಿನ ಮುಟ್ಕೊಳ್ಳತಕ್ಕಂಥದ್ದು, ಅವರ ವಹಿವಾಟುಗಳನ್ನ ಮುಟ್ಕೊ ಮುಟ್ಕೊಳ್ಳತಕ್ಕಂಥದ್ದು, ಅವರು ದಿನ ರೀತಿ ವೈಯಕ್ತಿಕವಾಗಿ ತೇಜೋವಧೆ ಮಾಡುವಂತ ಕೆಲಸಗಳು ನಡೀತಾ ಇರ್ತದೆ. ಆ ನಿಟ್ಟಿನಲ್ಲಿ ನಾವು ಯಾವುದೇ ಏನೇ ಆದ್ರೂ ನಮ್ಮ ಹೋರಾಟ ನಿಲ್ಲಲ್ಲ. ಈ ದಲಿತ ಸ್ವಾಭಿಮಾನಿ ಸೇವಾ ಸಮಿತಿ ಸಮಾಜದ ಕಟ್ಟ ಕಡೆಯ ಪ್ರಜೆಗಳು ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ನಮ್ಮ ಹೋರಾಟ ಇದ್ದೇ ಇರ್ತದೆ ಅಂತ ಹೇಳ್ತಾನೆ.
ಈ ಒಂದು ದಲಿತ ಸ್ವಾಭಿಮಾನ ಸೇವಾ ಬಳಗ ಈ ಒಂದು ವತಿಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ಮೂರನೇ ಜನ್ಮದಿನದ ಒಂದು ಜಯಂತಿ ಮಹೋತ್ಸವದ ಅಂಗವಾಗಿ ಹಾಗೂ ಬಸವಣ್ಣನವರ ಜಯಂತಿ ಮಹೋತ್ಸವ, ಬುದ್ಧ ಇವರ ಜಯಂತಿ ಮಹೋತ್ಸವ, ಇವರ ಒಂದು ಒಕ್ಕೂಟದಲ್ಲಿ ಈ ಒಂದು ಬಾಬು ಜಗಜೀವನ್ ರಾಮ್ರವರ ಜಯಂತ್ಯೋತ್ಸವ.
Mendu news network, ಸತ್ಯದ ಕನ್ನಡಿ.